ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಶ್ರೀ ಶಂಕರಲಿಂಗ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಾಲ್ಕನೇ ದಿನದ ಪೂಜಾ ಕಾರ್ಯಕ್ರಮ ಇಂದು ಬೆಳಗ್ಗೆ ಆರು ಗಂಟೆಯಿಂದ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಿ ಇಂದಿನ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಶ್ರೀ ಶಿವಾನಂದ ಧೂಳಪ್ಪ ಸವಳೆ ಹಾಗೂ ಧರ್ಮಪತ್ನಿಯಾದ ಲಲಿತಾ ಶಿವಾನಂದ ಸವಳೆ ಇವರು ಉಪಸ್ಥಿತರಿದ್ದು ಪೂಜಾ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದರು. ಈ ಪೂಜಾ ಕಾರ್ಯಕ್ರಮವು ರುದ್ರಾಭಿಷೇಕ, ರುದ್ರಹೋಮ, ನವಗ್ರಹ ಪೂಜೆ, ಈ ಎಲ್ಲ ಪೂಜಾ ವಿಧಿವಿಧಾನಗಳು ಶ್ರೀ ಪಂಚಯ್ಯ ಶಾಸ್ತ್ರಿಗಳು ಸೋಲಾಪುರ್, ಶ್ರೀ ಬಸವರಾಜ್ ಹಿರೇಮಠ ಬುಯ್ಯಾರ್, ಶ್ರೀ ಸೋಮಶೇಖರ ಸ್ವಾಮಿಗಳು ತಡವಲಗ ಇವರಿಂದ ನೆರವೇರಿತು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಶ್ರೀಶೈಲ್ ಲಕ್ಷ್ಮಣ ಸವಳಗಿ, ಚಂದಣ್ಣ ಸಂಗೊಳಗಿ, ಅಪ್ಪಾಶ ವಠಾರ್, ಈರಣ್ಣ ಬಡಿಗೇರ್, ಶಿವಾನಂದ ವಠಾರ್, ಶಂಕರಲಿಂಗ ತಾಂಬೆ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿಯಾಗಿ ನಾಳೆ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಮಸ್ತ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗುತ್ತಾ ಇದೆ. ಕಾರಣ ಸಮಸ್ತ ಗ್ರಾಮದ ತಾಯಂದಿರು ಆದಷ್ಟು ಹತ್ತು ಗಂಟೆಗೆ ಶ್ರೀ ಶಂಕರಲಿಂಗ ದೇವಸ್ಥಾನಕ್ಕೆ ಆಗಮಿಸಲು ಶ್ರೀ ಶಂಕರಲಿಂಗ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾದ ಶಿವಾನಂದ ಗೌಡ್ ಬಾಬುರಾಯ್ ಬಿರಾದಾರ್ ಇವರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಉಡಿ ತುಂಬುವ ಕಾರ್ಯಕ್ರಮ ನಾಳಿನ ಅವಧಿಯಲ್ಲಿ ಶ್ರೀ ಸಿದ್ದಾರೋಡ್ ಸಂಗರಾಜ್ ಪಾಟೀಲ್ ಹಾಗೂ ದಂಪತಿಗಳಿಂದ ಈ ಉಡಿ ತುಂಬುವ ಕಾರ್ಯಕ್ರಮ ಜರುಗುತ್ತಾ ಇದೆ. ಅದೇ ರೀತಿಯಾಗಿ ಆಗಮಿಸಿದ ಸಮಸ್ತ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯು ಶ್ರೀ ಲಕ್ಷ್ಮೀಕಾಂತ ಸಂಕಪಗೌಡ ಪಾಟೀಲ್ ಇವರಿಂದ ನೆರವೇರುವುದು. ಕಾರಣ ಸಮಸ್ತ ತಾಯಂದಿರು ಹತ್ತು ಗಂಟೆಗೆ ಶ್ರೀ ಶಂಕರಲಿಂಗ ದೇವಸ್ಥಾನಕ್ಕೆ ಆಗಮಿಸಲು ಸೂಚನೆಯನ್ನು ನೀಡಿದ್ದಾರೆ.
ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮಾಸೀನೇಭ್ಯಶ್ಚ ವೋ ನಮಃ ಸ್ವಾಹಾ ರುದ್ರಾಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮಸ್ತಮಭ್ಯೋ ಜಾಗ್ರದ್ಭ್ಯಶ್ಚ ವೋ ನಮಃ ಸ್ವಾಹಾ ರುದ್ರಾಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮಸ್ತಿಷ್ಟಭ್ಯೋ ನಾವದ್ಭ್ಯಶ್ಚ ವೋ ನಮಃ ಸ್ವಾಹಾ ರುದ್ರಾಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮಸ್ತವಾಭ್ಯಸ್ತಭಾವತಿಭ್ಯಶ್ಚ ವೋ ನಮೋ ನಮಃ ಸ್ವಾಹಾ ರುದ್ರಾಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮೋ ಅಶ್ವೇಭ್ಯೋ ಅಶ್ವಪತಿಭ್ಯಶ್ಚ ವೋ ನಮಃ ಸ್ವಾಹಾ. ಲಿಂಗೇಭ್ಯಶ್ಚ ವೋ ನಮಃ ಸ್ವಾಹಾ ರುದ್ರಾಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮೋ ಭರಾಭ್ಯಸ್ತ್ರೋಭದೇಭ್ಯಶ್ಚ ವೋ ನಮಃ ಸ್ವಾಹಾ ರುದ್ರಾಯೇ ನಮಃ.
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
ನಮೋ ವೃತ್ತೇಭ್ಯೋ.
वत्सवतिभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमो व्रातेभ्यो व्रातपतिभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमो गणेभ्यो गणपतिभ्यश्च वो नमः इदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमो विरूपेभ्यो विश्वरूपेभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमो महद्भ्यः क्षुल्लकेभ्यश्च वो नमः स्वाहा नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमो रथेभ्यः रथपतिभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
शत्रुभ्यः सङ्ग्रह नमस्तक्षभ्यो रथकारेभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमः कुमारेभ्यः करमारेभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमः ब्रह्मिष्ठेभ्यो निषादेभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमः ईश्वरुभ्यो धन्मवृद्धश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमो मृगयोभ्यश्वनेभ्यश्च वो नमः स्वाहा रुद्रायेदं नमः।
ಓಂ ಅಗ್ನಯೇ ಸ್ವಾಹಾ ಅಗ್ನಯೇ ನಮಃ.
नमस्तभ्यश्च जय देव जय देव कमलवती विक्राळ ब्रह्मांडी माळा पीछे कंठे काळा ते नेत्री ज्वाळा लावण्य सुंदर मस्तकी बाळा केतुनी अचळ निर्मळ वाहे धुळधुळा. जय देव जय देव जय श्री शंकरा हो स्वामी शंकरा आरती ओ वाळो तुझ करपुर गौरा. जय देव जय देव कर्पूर गौरा भोळा रगिनी विशाळा अर्धांगी पार्वती सुमनांच्या माळा विभूती उधळण निधिकंठ नीळा ऐसा शंकर शोभे उभा वेळाळा. जय देव जय देव जय श्री शंकरा हो स्वामी शंकरा आरती ओ वाळो तुझ कर्पूर गौरा. जय देव जय देव. देवी रीती सागर मंथन पै केले त्यामादे अवधीत हलहल जे उठिले वेतांबर असुरपणे प्राशन केले नीलकंठ नाम प्रसिद्ध झाले. जय देव जय देव जय श्री शंकरा ओ स्वामी शंकरा आरती ओ वाळो तुझ व्याघ्रांबर मणिवरदर सुंदर वदनारे पंचानन मनमोहन मुनिजन सुखकारी शतकोटीचे बीज वाचे उच्चारे रघुकुळ कटिकरा दासा अंतरी. जय देव जय देव जय श्री शंकरा ओ स्वामी शंकरा आरती ओ वाळो तुझ कर्पूर गौरा. जय देव जय देव. कारुण्य गुणहर देवगे.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ ಜಯ ಕರ್ಪುರಾರುತಿಗಳಾಗಿರೆ ಕಾರುಣ್ಯ ಮುರಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ದೂರ ದುರಿತವ ದೂರ ಮಾಡುವ ಶೂರ ಷಣ್ಮುಖ ಲಿಂಗಗೆ. ಕರ್ಪುರಾರುತಿಗಳಾಗಿರೆ ಕಾರುಣ್ಯ ಮುರಹರ ದೇವಗೆ. ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿಯರಸಗೆ. ದಯಳು ದಿಕವದ ಮೂಲ ಸ್ಪಂದನ ಪುರದ ಸಿದ್ಧಾರಾಮಗೆ. ಕರ್ಪುರಾರುತಿಗಳಾಗಿರೆ ಕಾರುಣ್ಯ ಮುರಹರ ದೇವಗೆ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಬ್ರಹ್ಮೋಸಾರಿ ಏಕದಾ ಬ್ರಾಹ್ಮಣೋ ಭರತಿ ಏಕದೇವ ಯಜಮಾನಃ ಯುಕ್ತೇವ ದದಾತಿ. ಮಂಗಲಂ ಮಂಗಲಾಕಾರ ಮಂಗಲಂ ಮಲ್ಲಿಕಾರ್ಜುನ ಮಂಗಲಂ ಮಾನವಾಕಾರ ಮಹಾದೇವಾಯ ಮಂಗಲಂ. ಗುರುದೇವಾಯ ವಿದ್ಮಹೇ ಪರಬ್ರಹ್ಮಣೇ ಧೀಮಹಿ ತನ್ನೋ ಶಿವಃ ಪ್ರಚೋದಯಾತ್. ಓಂ ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮಾ ಶಿವೋ ಮೇ ಅಸ್ತು ಸದಾಶಿವೋ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗದಭಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶಿವಸಾಂಬದೇ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಶಂಕರಲಿಂಗೇಶ್ವರ ಮಹಾರಾಜ ಕಿ, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ, ಶಿವಯೋಗಿ ಸಿದ್ಧರಾಮೇಶ್ವರ ಮಹಾರಾಜ ಕಿ, ಗುರುಕಪಿಲ ಸಿದ್ಧಮಲ್ಲಿಕಾರ್ಜುನ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಶಿವಸಾಂಬದೇ ನಮಃ ಪಾರ್ವತಿ ಪತಯೇ ಶಿವ ಹರ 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 ಮಹಾದೇವ. ಹರೇ ಶಿವ ಭವ ಭವೇತಿ ಭವೇತಿ ಭವೇ ಶಿವ ಹರ ಭಜ ನಮಃ ಶಿವಯೇತಿ ನಿರಂತರಂ. ಪ್ರಕೃಷ್ಟಾಯ ನಮೋ ನಮಃ. ಪ್ರದಕ್ಷಿಣಾಪೂರ್ವಕ ಶಿರಸಾ ನಮಸ್ಕಾರಾನ್ ಕರೋಮಿ.
ಕೆಳಕೊಂಡ್ರಿ ಉಪ್ಪು ಹಿಂಗ್ ಹೋಮಿಂಗ್ ಕಟ್ಟಿ ಕೈ ಹಚ್ಚಿ.
ವಿಷಯೋಪಭೋಗರಚನಾಂ ನಿದ್ರಾ ಸಮಾಧಿಸ್ಥಿತಿಃ ಸಂಚಾರಪದಯೋ ಪ್ರದಕ್ಷಿಣವಿಧಿಃ ಸ್ತೋತ್ರಾಣಿ ಸರ್ವಾಂಗಿರೋಃ
ಹಿಂಗ ಹಚ್ಚು, ಕೈ ಹಿಂಗ ಹಚ್ಚು.
ಹಿಂಗ ಲತಾ
ಯದ್ಯತ್ಕರ್ಮ ಕರೋಮಿ ತತ್ತದಖಿಲಂ ಶಂಭೋ ತವಾರಾಧನಂ.
ಕೆಳಗ್ ಪಟ್ಟಿಗೆ ಹಚ್ಚ ಹಿಂಗ್ ಕೈ.
ಹರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಿಹಿತಮವಿಹಿತಂ ವಾ ಸರ್ವಮೇತತ್ಕ್ಷಮಸ್ವ.
ಹ್ಮ್ ಹಾ.
ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಸದ್ಗುರುನಾಥ ಮಹಾರಾಜ ಕೀ ಜಯ.
ಏ ಕೇಳ್ತೀವಿ ಏನಂದ್ರೆ ಉಡಿ ಮಾಡಿ. ಹಾ, ನೀವು ಕೆಳಗೆ ಕೈ ಹಚ್ಚಿ.
ಕೆಳಗ್ ಕೈ ಹಚ್ಚ.
यो ಬ್ರಹ್ಮಣೋ ವೇದ ಅಮೃತೇನಾವೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಜುಕೀರ್ತಿಂ ಪ್ರಜಾಂ ದದುಃ ಶತಸಂವತ್ಸರಂ ದಂಪತಿ ದೀರ್ಘಮಾಯುಃ.
ಹ್ಮ್ ಮೈಕ್.
ಅದೇ ಅವ ಬಂದಾಗ ಹೇಳ್ದಿ ಕೇಳಿದ. ಕೇಳಮ್ಮ ನೋಡೋಣ ಹೋದಾನ.
ಬರುವಾಗ ಕಾಲ ಕಳೆದಾಗ, ಸಮಯ ಬಂದಾಗ ಸ್ಮರಣೆ ಮಾಡ್ತಲಿ ಬರುವ. ಕರೆದಾಗ, ದಾಸ ದೊರೆತಾಗ, ಯಮನು ಕರೆದಾಗ, ನಾಯಕ ಎಂದಾಗ ಹಿಂದೆ ಹೋಗುವನೇನು? ಅರಕ್ಷಣವಾದರೂ ಬಿಟ್ಟು ನಿಲ್ಲುವನೇನು? ಅರಕ್ಷಣವಾದರೂ ಬಿಟ್ಟು ನಿಲ್ಲುವನೇನು? ಕಡಲನ್ನು ದಾಟಿ ಬರಲಾರೆ, ಗಿರಿಯ ಹೊರಲಾರೆ. ನಾಳೆ ಮಾಡುವ ಕೆಲಸ ಹಿಂದೆ ಮಾಡು, ಆ ನಾಳೆ ಎಂಬ ಮಾತ ಮುಂದೆ ನೋಡು.
ಮಾಡುವ ಕೆಲಸ ಎಂದೇ ಮಾಡು ಎಂಬ ಮಾತ ಎಂದೇ ಮಾಡು, ನಾಳೆ ಮಾಡುವ ಕೆಲಸ ಎಂದೇ ಮಾಡು.
ನಾಳೆ ಮಾಡುವ ಕೆಲಸ ಹಿಂದೆ ಮಾಡು.
ಹ್ಮ್ ಶಿವಂದ್ ಬಿರ್ಸೈತೆ ಅಂತಾರೆ ಇವತ್ತು ಮಾತ. ಇವತ್ತೇನ್ ಖರ್ಚದೇನ್ರಿ ಶಿವಂದು?
ಹ್ಮ್ ಹ್ಮ್
ಮಗನೇನಲ್ಲಿ ಏನ್ ಖರ್ಚು ಮಾಡೋದು?
ಮಗ.